ಅಧಿಕಾರದಿಂದ ಅಧಿಕಾರಕ್ಕೋಸ್ಕರ ಇರ್ತಕ್ಕಂಥ ಪಕ್ಷ. ಅಧಿಕಾರ ಇಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಹೇಗಿರ್ತದೆ ಅಂತ ಹೇಳಿದ್ರೆ ನೀರಿನಿಂದ ಹೊರಗೆ ಬಿದ್ದಿರ್ತಕ್ಕಂಥ ಮೀನಿನ ಪರಿಸ್ಥಿತಿ ಕಾಂಗ್ರೆಸ್ ಪಕ್ಷದ. ಅಧಿಕಾರ ಇಲ್ಲದೇ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಆದ್ರೆ ಮತ್ತೊಂದು ಕಡೆ ಭಾರತೀಯ ಜನತಾ ಪಕ್ಷ ಪಾರ್ಟಿ ಇವತ್ತು ಸೇವೆಯ ಸಂಘಟನೆ ಎನ್ನುವ ಒಂದು ಭಾವನೆಯಿಂದ, ಸೇವೆಯ ಸಂಘಟನೆ ಅಂತಕ್ಕಂಥ ಒಂದು ಶ್ರೇಷ್ಠ ಭಾವನೆಯಿಂದ ನಮ್ಮ ಸಿದ್ಧಾಂತ ದೇಶ ಮೊದಲು ಅಂತಕ್ಕಂಥದ್ದು, ದೇಶ ಮೊದಲು ನಂತರದಲ್ಲಿ ಬರ್ತಕ್ಕಂಥದ್ದು ಪಕ್ಷ ಅಂತ ಒಂದು ಉತ್ತಮ ಸಿದ್ಧಾಂತವನ್ನು ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಇವತ್ತು ದೇಶದಲ್ಲಿ ನಿರಂತರವಾಗಿ ಇವತ್ತು ಒಂದು ಸಮಾಜಮುಖಿಯಾಗಿ ನಾವು ಸೇವೆಯನ್ನು ಮಾಡ್ತಾ ಇರ್ತಕ್ಕ ತಮ್ಮ ನೆನಪಿರ್ಬೋದು. ನೀವು ಭಾಷಣ ಮಾಡ್ತೀರಿ ಭಾರತೀಯ ಜನತಾ ಪಾರ್ಟಿ ನಿಮ್ಗೆ ಅನ್ನಿಸ್ಬೋದು. ಒಂದು ಉದಾಹರಣೆಯನ್ನು ಕೊಡ್ತೇನೆ. ನಾವು ಯಾರೂ ಕೂಡ ಕೋವಿಡ್ ದಿನಗಳನ್ನು ನಾವು ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ, ಮರ್ತಿಲ್ಲ, ಮರೆಯೋದಕ್ಕೆ ಸಾಧ್ಯ ಇಲ್ಲ, ನಮ್ಮ ಜೀವನದಲ್ಲೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಂತ ಕೋವಿಡ್ ಇದ್ದಂಥ ಸಂದರ್ಭದಲ್ಲಿ ದೇಶದಲ್ಲಿ ಇದ್ದಂಥ ಇತರ ರಾಜಕೀಯ ಪಕ್ಷಗಳು ಮನೆಯಲ್ಲಿ ಕೂತಿದ್ರು. ಅದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆಲೋಚನೆ ಮಾಡಿದ್ರು, ಅರೆ ಒಂದು ರಾಜಕೀಯ ಪಕ್ಷವಾಗಿ ಸೇವೆಯ ಸಂಘಟನೆ ಅಂತಕ್ಕಂಥ ಮನೋಭಾವನೆಯಿಂದ ದುಡಿತಾ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಕೋವಿಡ್ನಲ್ಲಿ ಇವತ್ತು ಲಕ್ಷಾಂತರ ನಮ್ಮ ಈ ದೇಶದ ಜನರು, ಅದು ಕಾರ್ಮಿಕ ವರ್ಗದಿಂದ ಹಿಡಿದು ಪ್ರತಿಯೊಬ್ಬರು ಸಹ ಸಂಕಷ್ಟದಲ್ಲಿದ್ದಾಗ ನಾವೇನ್ ಮಾಡಬೇಕು ಒಂದು ರಾಜಕೀಯ ಪಕ್ಷವಾಗಿ ದೇಶ ಮೊದಲು ಅಂತಕ್ಕಂಥ ಸಿದ್ಧಾಂತವನ್ನ ಇಟ್ಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರ ಕರ್ತವ್ಯ ಏನು? ಮನೇಲಿ ಕೂತ್ರೆ ಆಗುತ್ತಾಗಾದ್ರೆ ಒಪ್ಪಲಿಲ್ಲ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ತೀರ್ಮಾನ ಮಾಡಿದ್ರು, ದೇಶದ ಪ್ರತಿಯೊಂದು ರಾಜ್ಯದಲ್ಲಿ karnataka ವೂ ಕೂಡ ಒಳಗೊಂಡಂತೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳು ಇದ್ರು ಆ ಸಂದರ್ಭದಲ್ಲಿ. ಆ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಮನೆಯಲ್ಲಿ ಕೂತ್ಕೊಳ್ದೇನೆ, ಯಾರಿವತ್ತು ಬಡವರಿರ್ಬೋದು, ಕಾರ್ಮಿಕರಿರ್ಬೋದು, ರೈತಾಪಿ ವರ್ಗದ ಜನರಿಗಿರ್ಬೋದು, ಫುಡ್ ಕಿಟ್ಗಳನ್ನ ಕೊಡ್ತಕ್ಕಂಥದ್ದು ನಂಗೆ ನೆನಪಿದೆ. ನಾನು ಆ ಸಂದರ್ಭದಲ್ಲಿ ರಾಜ್ಯದ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ವಿ. ನಾವು ನಮ್ಮ ತಮ್ಮೇಶ್ ಗೌಡ್ರು ಎಲ್ಲ ಯುವ ಮೋರ್ಚಾದ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಏನು ಪಾಪ ಮನೆಯಲ್ಲಿ ತಂದೆ ತಾಯಿಂದಿದ್ದಾರೆ, ಮಕ್ಕಳಿಲ್ಲ ಅವ್ರಿಗೆ, ಹೊರಗಡೆ ವಿದ್ಯಾಭ್ಯಾಸಕ್ಕೆ ಹೋಗಿರ್ತಾರೆ, ಉಚಿತ ಅವರಿಗೆ ಮೆಡಿಸ್ ಮೆಡಿಕಲ್ ಕಿಟ್ಗಳನ್ನ ಕೊಡ್ತಕ್ಕ, ಮಾತ್ರೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ, ಔಷಧಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಈ ರೀತಿ ಇಡೀ ದೇಶದಲ್ಲಿ ಆ ಕೋವಿಡ್ ಸಂದರ್ಭದಲ್ಲಿ ವಿನೂತನವಾಗಿ ನಮ್ಮ ಕಾರ್ಯಕರ್ತರು ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಯಾಕೆ ವಿಚಾರವನ್ನ ಇಲ್ಲಿ ನೆನಪು ಮಾಡಿಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ವಿವಿಧ ಕ್ಷೇತ್ರಗಳಿಂದ ನಮ್ಮ ಎಲ್ಲ ವಿವಿಧ ಕ್ಷೇತ್ರಗಳಿಂದ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಹಾಗಾಗಿ Bharatiya Janata Party, it's a party with difference, it's a party with difference. ರಾಜಕೀಯ ಪಕ್ಷ ಅಂದ್ರೆ ಅಧಿಕಾರದ ಚುಕ್ಕಾಣಿ ಹಿಡಿತಕ್ಕಂಥದ್ದು ಅಷ್ಟೇನೆ ಅಲ್ಲ, ಒಂದು ವಿರೋಧ ಪಕ್ಷದಲ್ಲಿದ್ದಾಗೂ ಸಹ ಒಂದು ಜವಾಬ್ದಾರಿತ ವಿರೋಧ ಪಕ್ಷವಾಗಿ ಕೆಲಸ ಮಾಡಿಕೊಂಡು ನಿರಂತರವಾಗಿ ಬಂದಿರತಕ್ಕಂಥ ನಮ್ಮ ಪಕ್ಷ. ಹಾಗಾಗಿ ಇವತ್ತು ನನಗೆ ಸಂತೋಷ ಆಗಿದೆ. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕರೆ ಕೊಟ್ಟಂತ ಸಂದರ್ಭದಲ್ಲಿ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಿನ್ನೆ ಮೊನ್ನೆ ದಿನ ಈ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಇವತ್ತು ಕಳೆದ ಬಾರಿ ಒಂದು ಕೋಟಿ ನಾಲ್ಕು ಲಕ್ಷ ಸದಸ್ಯರ ಒಂದು ನೋಂದಾವಣೆ ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದು. ಈ ಬಾರಿ ಅದನ್ನು ದಾಟಿ ಇನ್ನೂ ಹೆಚ್ಚು ಸದಸ್ಯತ್ವದ ಒಂದು ನೋಂದಾವಣೆ ಮಾಡಬೇಕು. ಮೊನ್ನೆ ದಿನ ಏನು ಪ್ರಧಾನಮಂತ್ರಿ ಚಾಲನೆ ನೀಡಿದ್ದಾರೆ.